Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಈ ಶ್ರಾವಣ ಮಾಸದಲ್ಲಿ ಬರುವಂತ ಸಂಪತ್ ಶುಕ್ರವಾರ ಪೂಜೆಗಳನ್ನ ಮಾಡೋದ್ರಿಂದ ಯಾವ ರೀತಿಯಾಗಿ ಫಲಗಳು ನಮ್ಗೆ ಸಿಗುತ್ತೆ?
ಈ ಸಂಪತ್ತು ಶುಕ್ರವಾರ ಹೆಸರಲ್ಲಿಯೇ ಸಂಪತ್ತಿದೆ.
ಲಕ್ಷ್ಮಿಗೆ ಏನು ಪ್ರಿಯ ಹಾಗಾದ್ರೆ? ಕ್ಷೀರ ನಿವಾಸಿನಿ ಅವಳು ಕೂಡ, ಹಾಗಾದ್ರೆ ಏನ್ ಇಷ್ಟ ಆಗ್ಬೋದು?
ಸಂಪತ್ತು ಶುಕ್ರವಾರದ ದಿನ ಮಾತೆ ಮಹಾಲಕ್ಷ್ಮಿಗೆ ಚಿತ್ರಾನ್ನ ಅಂತ ನಾವು ಜನರಲ್ ಟರ್ಮ್ಸ್ ಅಲ್ಲಿ ಹೇಳ್ತೀವಿ, ಹರಿದ್ರಾನ್ನವನ್ನ ಸಮರ್ಪಣೆ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ, ಶ್ರೀಮನ್ನಾರಾಯಣ ಹಾಗೂ ಗುರುಗ್ರಹದ ಮೂರೂ ವಿಶೇಷ ಆಶೀರ್ವಾದವನ್ನ ಪಡೀತಾರೆ. ಈ ಐದು ನೈವೇದ್ಯವನ್ನ ಮಾಡಿ ಆರು ತಿಂಗಳ ಒಳಗಡೆ ಅವರು ಬಂಗಾರ ತಗೊಳ್ಳಿಲ್ಲ ಅಂದ್ರೆ ಕೇಳಿ, ಈ ಐದು ನೈವೇದ್ಯದ ಬಲದಿಂದ ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ.
ಸಂಪತ್ ಶುಕ್ರವಾರ ದಿನದಂದು ಲಕ್ಷ್ಮಿಯ ಆ ಒಂದು ಕೃಪಾ ಕಟಾಕ್ಷಕ್ಕಾಗಿ ನಾವು ಯಾವ ರೀತಿಯ ದಾನಗಳನ್ನ ಮಾಡಿದ್ರೆ ಸೂಕ್ತ ಅಂತ ಹೇಳ್ತೀರಿ?
ಸಂಪತ್ತು ಶುಕ್ರವಾರದ ದಿನ ಬಿಳಿ ಬಣ್ಣದ ವಸ್ತುಗಳನ್ನೇ ದಾನ ಮಾಡಬೇಕು.
ವೀಕ್ಷಕರೇ ನಮಸ್ಕಾರ, ಜೀತ್ ಮೀಡಿಯಾ ಎಂದೆಂದಿಗೂ ನಿಮ್ಮೊಂದಿಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮೀರಾ. ವೀಕ್ಷಕರೇ, ಸಂಪತ್ತು ಅನ್ನುವಂಥದ್ದು ಯಾರಿಗ್ ಬೇಡ ಹೇಳಿ? ಎಲ್ರು ಕೂಡ ಪ್ರತಿನಿತ್ಯ ನಮ್ಗೆ ಸಂಪತ್ತನ್ನ ಕೊಡು, ಸಮೃದ್ಧಿಯನ್ನ ಕೊಡು ಅಂತ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇರ್ತಾರೆ. ಅದರಲ್ಲೂ ವಿಶೇಷವಾಗಿ ಈ ಶ್ರಾವಣ ಮಾಸ ಬಂತು ಅಂದ್ರೆ ತುಂಬಾ ವಿಶೇಷವಾಗಿರುವಂತ ಅಪ್ಲಿಕೇಶನ್ಗಳನ್ನ ದೇವರಿಗೆ ಹಾಕ್ತಾ ಇರ್ತಾರೆ. ನಾವಿವಾಗ ಇಷ್ಟೆಲ್ಲ ಮಾತನಾಡ್ತಾ ಇರೋದಕ್ಕೆ ಕಾರಣ ಸಂಪತ್ ಶುಕ್ರವಾರ. ಈ ಶ್ರಾವಣ ಮಾಸದಲ್ಲಿ ಬರುವಂತ ಸಂಪತ್ ಶುಕ್ರವಾರ ಪೂಜೆಗಳನ್ನ ಮಾಡೋದ್ರಿಂದ ಯಾವ ರೀತಿಯಾಗಿ ಫಲಗಳು ನಮ್ಗೆ ಸಿಗುತ್ತೆ, ಯಾಕೆ ನಾವು ಸಂಪತ್ ಶುಕ್ರವಾರವನ್ನ ಆಚರಿಸ್ಬೇಕು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ತಾ ಹೋಗೋಣ ಇವತ್ತಿನ ಕಾರ್ಯಕ್ರಮದಲ್ಲಿ. ಸಂಪತ್ ಶುಕ್ರವಾರದ ಬಗ್ಗೆ ಮಾಹಿತಿನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರೂಜಿ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ಕಾರ್ಯಕ್ರಮದ ಆರಂಭದಲ್ಲಿ ಹೇಳ್ತಾ ಇದ್ದೆ, ಸಂಪತ್ತು ಯಾರಿಗೆ ತಾನೇ ಬೇಡ ಹೇಳಿ? ಪ್ರತಿನಿತ್ಯ ನಾವು ಎಷ್ಟೇ ಸಂಪತ್ತಿದ್ರು ಕೂಡ ನಮ್ಮ ಸಂಪತ್ತನ್ನು ಇನ್ನೂ ಕೂಡ ವೃದ್ಧಿಸುವಂತ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇರ್ತೀವಿ. ಆಷಾಢ ಕಳೆದು ಶ್ರಾವಣ ಬರುತ್ತೆ, ಆಗ ಬರುವಂತ ಪ್ರಥಮ ಶುಕ್ರವಾರವೇ ಸಂಪತ್ ಶುಕ್ರವಾರ ಅಂತ ಹೇಳ್ತೀವಿ. ಇದರ ಮಹತ್ವ ಏನು, ಯಾಕೆ ಇದೇ ಶುಕ್ರವಾರದಿಂದ ಪೂಜೆಯನ್ನ ಮಾಡೋದ್ರಿಂದ ಲಕ್ಷ್ಮಿ ಹೇಗೆ ಒಲಿತಾಳೆ ಅಂತ ಹೇಳ್ತೀರಾ?
ಖಂಡಿತ. ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕ ಬಂಧುಗಳಿಗೆ ಮತ್ತು ನಿಮ್ಮ ಮನೆಯ ಎಲ್ಲ ಸದಸ್ಯರಿಗೂ ಕೂಡ ಸಂಪತ್ ಶುಕ್ರವಾರ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಬಾರಿ ನಾವು ತುಂಬಾ ಅದೃಷ್ಟವಂತರು ಅಂತ ಹೇಳ್ಬೋದು. ಯಾಕೆ ಅಂದ್ರೆ ನೋಡಿ, ನಮಗೆ ಐದು ಸಂಪತ್ತು ಶುಕ್ರವಾರ ಸಿಗ್ತಾ ಇದೆ. ಅಕಸ್ಮಾತ್ ಆಗಿ ನಮ್ಮ ವೀಕ್ಷಕರು ಎಲ್ಲೋ ಆಚೆ ಈಚೆ ಒಂದು ವಿಡಿಯೋ ಮಿಸ್ ಮಾಡ್ಕೊಂಡ್ರು ಇನ್ನೊಂದು ನಾಲ್ಕು ಸಿಗುತ್ತೆ, ಮೂರು ಸಿಗುತ್ತೆ, ಅಟ್ಲೀಸ್ಟ್ ಒಂದು ಎರಡಾದ್ರೂ ಸಿಗುತ್ತೆ.
ಈ ಸಂಪತ್ತು ಶುಕ್ರವಾರ ಹೆಸರಲ್ಲಿಯೇ ಸಂಪತ್ತಿದೆ. ನಾವು ವರ್ಷಪೂರ್ತಿ ಮುನ್ನೂರ ಅರವತ್ತೈದು ದಿನನೂ ಎಷ್ಟು ತಿಂಗಳಲ್ಲಿ ನಮಗೆ ನಾಲ್ಕು ಶುಕ್ರವಾರ ಸಿಗುತ್ತೆ, ಐದು ಶುಕ್ರವಾರ ಸಿಗುತ್ತೆ. ಈ ಎಲ್ಲ ಶುಕ್ರವಾರಗಳಲ್ಲಿ ಆಷಾಢ ಮಾಸ ಕಳೆದ ನಂತರ ಬರುವಂತಹ ಶ್ರಾವಣ ಮಾಸ ಮೊದಲನೆಯ ಶುಕ್ರವಾರವೇ ಸಂಪತ್ತು ಶುಕ್ರವಾರ. ಯಾಕೆ ಸಂಪತ್ತು ಶುಕ್ರವಾರಕ್ಕೆ ಎಷ್ಟು ಮಹತ್ವ ಇದೆ ಅಂತ ಹೇಳಿ ನಾನು ಒಂದೊಂದೇ ಎಳೆ ಎಳೆಯಾಗಿ ರಹಸ್ಯವನ್ನು ಬಿಚ್ಚಿಡ್ತಾ ಹೋಗ್ತೀನಿ. ಅದರ ಹಿಂದಿನ ಐತಿಹ್ಯ, ಇತಿಹಾಸ ಅದನ್ನು ಕೇಳಿಬಿಟ್ರೆ ಈ ಹಿಂದೆ ನಮ್ಮ ಜೀವನದಲ್ಲಿ ಯಾರು ಸಂಪತ್ ಶುಕ್ರವಾರ ಮಾಡಿಲ್ವೋ ಅವರೂ ಕೂಡ ಪೂಜೆಗೆ ಸಿದ್ಧ ಮಾಡಿಕೊಂಡು ಸಂಪತ್ತು ಶುಕ್ರವಾರ ಪೂಜೆ ಮಾಡೇ ಮಾಡ್ತಾರೆ, ಮಾತೆ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗ್ತಾರೆ ಅನ್ನೋದು ನಮ್ಮ ವಿಶ್ವಾಸ.
ಈ ಶ್ರಾವಣ ಮಾಸ ಅಂದ್ರೆ ದೇವರ ಮಾಸ ಅಂತಾನೆ ಕರೀಲಾಗತ್ತೆ. ಶ್ರಾವಣ ಮಾಸದ ಪ್ರತಿದಿನವೂ ಕೂಡ ತುಂಬಾನೇ ವಿಶೇಷವಾಗಿರುತ್ತೆ. ಇನ್ನು ಲಕ್ಷ್ಮಿಯನ್ನ ಆರಾಧಿಸುವಂಥದ್ದನ್ನ ನಾವು ನೋಡೇ ಇರ್ತೀವಿ. ಈಗ ಬರುವಂಥ ಈ ಶ್ರಾವಣ ಮಾಸದಲ್ಲಿ ಬರುವಂಥ ಶುಕ್ರವಾರದ ದಿನ ಯಾವ ರೀತಿಯಾಗಿ ಆರಾಧನೆಯನ್ನ ಮಾಡಬೇಕು, ಲಕ್ಷ್ಮಿ ಸಂಪನ್ನಳಾಗಬೇಕು ಅಂದ್ರೆ ಯಾವ ಮಾರ್ಗ ಸೂಕ್ತ ಅಂತೀರಾ?
ಹೌದು, ಮಾಸಗಳಲ್ಲಿಯೇ ಶ್ರೇಷ್ಠ ಮಾಸ ಅಂದರೆ ಶ್ರಾವಣ ಮಾಸ ಅಂತ ಹೇಳ್ತಾರೆ. ಪ್ರತಿದಿನವೂ ಕೂಡ ನಾವು ನಕ್ಷತ್ರ ನೋಡಬೇಕಾಗಿಲ್ಲ, ತಿಥಿ ನೋಡಬೇಕಾಗಿಲ್ಲ, ಒಳ್ಳೆಯ ಕೆಲಸ ಮಾಡ್ಕೊಳ್ಳೋದಕ್ಕೆ ನಾವು ಕಾಯ್ತಾ ಇರ್ತೀವಿ. ಆಷಾಢ ಮಾಸದಲ್ಲಿ ಇನ್ನೇನು ಯಾವ ಹೊಸ ಕೆಲಸಗಳಿಗೆ ಅವರು ಕೈ ಹಾಕೋದಿಲ್ಲ. ಯಾಕೆಂದರೆ ಸನಾತನ ಹಿಂದಿನಿಂದ ಧರ್ಮ ನಮ್ಮ ಸಾವಿರಾರು ವರ್ಷಗಳಿಂದ ಒಂದು ಸಂಪ್ರದಾಯ ಮಾಡಿಟ್ಟಿದ್ದಾರೆ. ನೋಡಿ, ಹೊಸದಾಗಿ ಮದುವೆಯಾದಂತಹ ಸೊಸೆ ಅತ್ತೆ ಜೊತೆ ಇರಬಾರ್ದು ಗಂಡನ ಮನೆಯಲ್ಲಿ ಆಷಾಢ ಮಾಸದಲ್ಲಿ.
ಹೌದು.
ನಾನು ಈ ಸಂಪತ್ತು ಶುಕ್ರವಾರಕ್ಕೆ ನಾನದನ್ನು ಲಿಂಕ್ ಮಾಡಿ ಹೇಳ್ತೀನಿ. ಯಾಕೆ? ಆ ಕಾಲದಲ್ಲಿ ಮಳೆ ಜೊತೆಗೆ ಕೆಲಸಗಳು ಹೆಚ್ಚು. ಈಗಿನ ಕಾಲದ ರೀತಿ ನಮಗೆ ಎಲ್ಲ ಸಕಲ ಸೌಕರ್ಯಗಳು ಇರಲಿಲ್ಲ. ಈಗ ನಮ್ಮ ಅಡುಗೆ ಮನೆಯಲ್ಲೇ ಹೀಗೆ ನಲ್ಲಿ ತಿರುಗಿಸಿದ್ರೆ ನೀರು ಬರುವಂಥದ್ದು, ಹಾಗೆ ಗ್ಯಾಸ್ ಸ್ಟವ್ ಇದೆ. ಆಗಿನ ಕಾಲದಲ್ಲಿ ದೂರ ಹೋಗಿ ಕಟ್ಟಿಗೆಯನ್ನು ತರುವಂಥದ್ದು, ದೂರ ಹಳ್ಳ ಅಥವಾ ನದಿಯಿಂದ ನೀರು ತರಬೇಕಾಗಿತ್ತು. ಹೀಗೆ ಕೆಲಸದ ಒತ್ತಡ. ಆಗ ಬಿತ್ತನೆಯ ಸೀಸನ್ ಕೂಡ ಆಗಿರೋದ್ರಿಂದ ಕೃಷಿ ಕುಟುಂಬಗಳು ಸಾಕಷ್ಟಿತ್ತು, ಕೆಲಸ ಜಾಸ್ತಿ. ಮನೆ ಸೊಸೆ ಹೊಸದಾಗಿ ಮನೆಗೆ ಬಂದಿರೋದ್ರಿಂದ ಮನಸ್ಸುಗಳು ಇನ್ನೂ ಕೂಡ ಬೆರ್ತಿರೋದಿಲ್ಲ. ಅತ್ತೆ ಸಡನ್ ಆಗಿ ಜಾಸ್ತಿ ಕೆಲಸ ಅಂದರೆ ಜಾಸ್ತಿ ಕೆಲಸ ಅವ್ರು ಬೇಕು ಅಂತ ಹೇಳ್ತಿರ್ಲಿಲ್ಲ. ಒಂದು ಕುಟುಂಬ ವ್ಯವಸ್ಥೆಯಲ್ಲಿ ಇದು ಮಾಡು, ನೀರು ತಗೊಂಬ, ಅದು ಮಾಡು, ಮತ್ತೊಂದು ಅಡುಗೆ ಅಂದಾಗ ಇವ್ರಿಗೊಂದು ಸ್ವಲ್ಪ ಕಿರಿಕಿರಿ ಜಾಸ್ತಿ. ಹಾಗಾಗಿ ಮೊದಲನೆಯ ತಿಂಗಳಲ್ಲಿ ಏನು ವೈಮನಸ್ಸೆ ಕಿರಿಕಿರಿ ಆಗುತ್ತೆ, ಲೈಫ್ ಲಾಂಗ್ ಆ ಸಂಸಾರದಲ್ಲಿ ಅದು ಬಿರುಕನ್ನ ಮೂಡಿಸುತ್ತೆ. ಹಾಗಾಗಿ ಆಷಾಢ ಮಾಸದಲ್ಲಿ ಒಟ್ಟಿಗಿರಬಾರ್ದು ಅನ್ನೋ ಸಂಪ್ರದಾಯ ಶುರು ಮಾಡಿದ್ರು. ಮುಂದೆ ಪಟ್ಟಂತ ಹೇಳಿ ನಮಗೆ ಶ್ರಾವಣ ಮಾಸ ಹಬ್ಬ ಬರೋದ್ರಿಂದ ಅಲ್ಲಿ ಏನಾದರೂ ಆ ಸಂಪತ್ತು ಶುಕ್ರವಾರ ಶ್ರಾವಣ ಮಾಸದ ಹಬ್ಬದಲ್ಲಿ ಅತ್ತೆ ಒಂದು ಹೇಳೋದು, ಸೊಸೆ ಒಂದು ಹೇಳೋದು, ಆ ಸಂಪತ್ತು ಶುಕ್ರವಾರ ಶ್ರಾವಣ ಮಾಸದ ಪೂಜೆಗೆ ಏನಾದರೂ ವಿಘ್ನಗಳು ಬಂದ್ರೆ ವರ್ಷ ಪೂರ್ತಿ ಅವರಿಗೆ ಒಂದು ದರಿದ್ರಕ್ಕೆ ದಾರಿ ಮಾಡಿಕೊಡುತ್ತೆ, ಸಂಸಾರದಲ್ಲಿ ಬಿರುಕು. ಹಾಗಾಗಿ ಆ ಪದ್ಧತಿಯನ್ನು ಕೂಡ ನಾವು ತಿಳ್ಕೊಂಡ್ವಿ. ಜೊತೆಗೆ ಶ್ರಾವಣ ಮಾಸಕ್ಕೆ ಅದು ದಾರಿ ಮಾಡಿಕೊಡುತ್ತೆ. ಶ್ರಾವಣ ಮಾಸ ಯಾಕೆ ನೋಡಿ, ಶ್ರಾವಣ ಮಾಸದಲ್ಲಿ ಶಿವ ಪಾರ್ವತಿಯರ ಆರಾಧನೆ, ವಿಶೇಷವಾಗಿ ಶ್ರಾವಣ ಸೋಮವಾರ ನಮಗೆ ಬಂಗಾರದಂಥ ದಿನ. ಆ ಶ್ರಾವಣ ಮಾಸ ಜೊತೆಗೆ ಸಂಪತ್ತು ಶುಕ್ರವಾರ, ಸೋಮವಾರ ಬರ್ತಿದ್ದಂಗೆ ಮುಂದೆ ಸಂಪತ್ ಶುಕ್ರವಾರ ಬಂದೇ ಬಿಡುತ್ತೆ, ಕಾಲಿಡುತ್ತೆ. ಯಾಕೆ ಲಕ್ಷ್ಮಿಯ ಆರಾಧನೆ ಶ್ರಾವಣ ಮಾಸದಲ್ಲೇ ಸಂಪತ್ ಶುಕ್ರವಾರ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಒಂದು ರಹಸ್ಯ ಇದೆ. ಗಣೇಶ ನೋಡಿ, ಆ ಗಣೇಶನ ಆರಾಧನೆಯ ಜೊತೆಗೆ ಲಕ್ಷ್ಮಿಯ ಆರಾಧನೆಯನ್ನ ಮಾಡಿಕೊಳ್ಳುವಂಥದ್ದು ಅಂತ ಬರುತ್ತೆ. ವಿಶೇಷವಾಗಿ ತಾವೆಲ್ಲರೂ ನೋಡಿರ್ತೀರಾ, ಲಕ್ಷ್ಮಿಯ ಪಕ್ಕ ಗಣೇಶನ ಚಿತ್ರ ಇರುತ್ತೆ, ಗಣೇಶನ ವಿಗ್ರಹ ಇರುತ್ತೆ. ಯಾರು ಲಕ್ಷ್ಮೀ ಗಣೇಶ ಆರಾಧನೆಯನ್ನ ಜೊತೆಗೆ ಮಾಡ್ತಾರೆ ಅವರ ಮನೆಯಲ್ಲಿ ಸಂಪತ್ತಿಗೆ ಕೊರತೆ ಇರೋದಿಲ್ಲ. ವಿಶೇಷವಾಗಿ ಗಣೇಶ ಶಿವಪಾರ್ವತಿಯರ ಪುತ್ರ ಆಗಿರೋದ್ರಿಂದ ಈ ಮಾಸದಲ್ಲಿ ಇನ್ನೂ ಒಂದು ರಹಸ್ಯ ಇದೆ, ನಾನು ನಿಮಗೆ ಈ ಈ ಸಂದರ್ಭದಲ್ಲಿ ನಾನು ಹೇಳಲೇಬೇಕು. ಒಂದು ಪುರಾಣದಲ್ಲಿ ಸಂದರ್ಭ ಬರುತ್ತೆ, ಸಿಚುವೇಶನ್ ಬರುತ್ತೆ. ಏನು ಅಂತಂದ್ರೆ, ಶಿವ ಯಾರಿಗೆ ಜಾಸ್ತಿ ಒಲಿತಾನೆ, ಲಕ್ಷ್ಮೀ ಪೂಜೆ ಮತ್ತು ನಾರಾಯಣರ ಪೂಜೆಯಲ್ಲಿ ನಿರತರಾಗಿರ್ತಾರೆ, ಅವರಿಗೆ ಜಾಸ್ತಿ ಶಿವನ ಆಶೀರ್ವಾದ ಇರುತ್ತೆ. ಖಂಡಿತ ಇದು ಒಂದಕ್ಕೊಂದು ನೋಡಿ, ನಾವೀಗ ಸ್ನೇಹಿತರ ಬಳಗದಲ್ಲಿ ಹೇಗೆ ಬೆರೆತು ಮಾತಾಡ್ತೀವಿ, ಜೀವನದಲ್ಲಿ ಮುಂದೆ ಬರ್ತೀವಿ, ಅದೇ ರೀತಿ ಭಗವಂತ ಶ್ರೀಮನ್ನಾರಾಯಣ ಪ್ರತಿಯೊಂದು ಘಟನೆಯನ್ನ ಉಲ್ಲೇಖವನ್ನ ನೋಡಿ, ಎಲ್ಲಿ ಶ್ರೀಮನ್ನಾರಾಯಣ ಲಕ್ಷ್ಮಿ ಅಲ್ಲಿ ಒಂದೇನೋ ಒಂದು ಆ ಹಿಸ್ಟ್ರಿಯಲ್ಲಿ ಘಟನೆ ನಡೆದಿರುತ್ತೆ ದೈವಲೋಕದಲ್ಲಿ ಸ್ವರ್ಗದಲ್ಲಿ ಅಂತಂದ್ರೆ ದೇವತೆಗಳು ಎಲ್ಲರೂ ಒಟ್ಟಿಗೆ ಸೇರುವಂಥದ್ದು.
ಹೌದು.
ಅಲ್ಲಿ ಒಂದು ಯಾವುದೋ ಒಂದು ಯುದ್ಧಕ್ಕೆ ಹೋಗ್ಬೇಕು, ಅಸುರರನ್ನ ಕೊಲ್ಲಬೇಕು ಮತ್ತೊಂದು ಅಂತಂದ್ರೆ ಅಲ್ಲಿ ನಾರದರು ಬರ್ತಾರೆ, ಇನ್ನೊಬ್ರು ಬರ್ತಾರೆ, ಋಷಿಮುನಿಗಳು ಬರ್ತಾರೆ. ಆ ನಾರಾಯಣ ಒಟ್ಟಿಗೆ ಶಿವಪಾರ್ವತಿ ಅಲ್ಲಿಗೆ ಬರುವಂಥದ್ದು, ಅಥವಾ ಶಿವಪಾರ್ವತಿ ಅಂತಂದ್ರೆ ನಾರಾಯಣ ಲಕ್ಷ್ಮಿ ಬರುವಂಥದ್ದು. ಹಾಗಾಗಿ ವಿಶೇಷವಾಗಿ ಆ ಗಣೇಶ ಏನಿದ್ದಾನೆ, ಗಣೇಶನ ಆರಾಧನೆ ಜೊತೆಗೆ ನನ್ನ ಆರಾಧನೆಯನ್ನ ಯಾರು ಮಾಡ್ತಾರೆ ಅವರಿಗೆ ನಾನು ಒಲಿತೀನಿ, ಆಶೀರ್ವಾದ ಮಾಡ್ತೀನಿ ಅನ್ನುವುದೊಂದು ಆ ಒಂದು ಆಶೀರ್ವಚನ, ಆಶೀರ್ವಾದ ನೀಡಿದ್ರಿಂದ ನಮಗೆ ಕಾಲ ಕಾಲಕ್ಕೂ ಕೂಡ ಈ ಮಾಸದಲ್ಲಿಯೇ, ಶಿವನ ಮಾಸದಲ್ಲಿಯೇ ಸಂಪತ್ ಶುಕ್ರವಾರ ಬರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಒಂದು ಉಲ್ಲೇಖ ಐತಿಹ್ಯ ಬ್ರಹ್ಮ ವೈವಸ್ವತ ಪುರಾಣದಲ್ಲಿ ಒಂದು ಕತೆ ಇದೆ, ಅದನ್ನ ನಾನು ಮುಂದೆ ಹೇಳ್ತಾ ಹೋಗ್ತೀನಿ.
ಹ್ಮ್ ಓಕೆ, ಇನ್ನು ನಾವು ಸಂಪತ್ ಶುಕ್ರವಾರದ ಪೂಜಾ ವಿಧಾನಗಳನ್ನ, ಪೂಜೆನ ಯಾಕೆ ಮಾಡಬೇಕು ಅನ್ನೋದ್ರ ಮಹತ್ವವನ್ನ ತಿಳಿಸ್ಕೊಟ್ರಿ. ಇನ್ನು ಪೂಜಾ ವಿಧಾನಗಳು ಯಾವ ರೀತಿಯಾಗಿರುತ್ತೆ? ಯಾಕೆಂದ್ರೆ ಶುಕ್ರ ಹೇಗೆ ಮಂಗಳಗೌರಿ ಬರುತ್ತೆ ಹಾಗೆ ಶುಕ್ರಗೌರಿ ಕೂಡ ಬರುತ್ತೆ. ಆ ಸಂದರ್ಭದಲ್ಲಿ ಆ ವ್ರತಗಳು ಕೂಡ ನಡೆಯುವಂಥದ್ದು, ಅಥವಾ ಪರ್ಟಿಕ್ಯುಲರ್ ಆಗಿ ಇದೇ ರೀತಿಯಾಗಿ ಪೂಜೆಯನ್ನ ಮಾಡಬೇಕು ಅನ್ನುವಂಥದ್ದು ಪೂಜಾ ಕ್ರಮಗಳನ್ನ ತಿಳಿಸ್ಕೊಡ್ಬೋದಾ ಸ್ಪಷ್ಟವಾಗಿ?
ಖಂಡಿತ ಖಂಡಿತ. ಇಲ್ಲಿ ಹೇಗಿರುತ್ತೆ ಅಂತಂದ್ರೆ, ಈ ಸಂಪತ್ತು ಶುಕ್ರವಾರ ಯಾಕಾಗಿ ಆರಂಭ ಆಯಿತು ಅನ್ನೋದರ ಹಿನ್ನೆಲೆಯನ್ನು ತಿಳ್ಕೊಂಡು ಪೂಜಾ ವಿಧಾನಗಳನ್ನು ನೋಡ್ಲಿಕ್ಕಾಗಿ ಇಲ್ಲಿ ಒಬ್ಬ ರಾಜ ಇರ್ತಾನಂತೆ.
ಹ್ಮ್
ಆತನಿಗೆ ಮಾತೆ ಮಹಾಲಕ್ಷ್ಮಿ ಎಲ್ಲ ಸಕಲ ಸಂಪತ್ತನ್ನ ಕರುಣಿಸಿರ್ತಾಳೆ. ಬಹಳಷ್ಟು, ಒಂದಲ್ಲ ಒಂದು ಸಾವಿರ ಅರಮನೆ ಅವನ ಹೆಸರಲ್ಲಿರುತ್ತೆ. ಅದೇ ರೀತಿ ಅವನ ಮನೆಯಲ್ಲಿರುವಂತಹ ಬಂಗಾರದ ಚಿನ್ನದ ಪ್ರಮಾಣವನ್ನು ನೋಡ್ಬಿಟ್ರೆ ಅದು ಪೂರ್ತಿ ಭೂಮಂಡಲದಲ್ಲಿಯೇ ಖ್ಯಾತಿಯಾಗಿರುತ್ತಂತೆ. ಅವನ ರಾಜನ ಅರಮನೆಯಲ್ಲಿ ಎಲ್ಲರೂ ಮಾತಾಡ್ಕೋತಾ ಇರ್ತಾರಂತೆ. ಅತಳ ವಿತಳ ಸುತಳ ಪಾತಾಳ ಎಲ್ಲಾ ಲೋಕ, ಹದಿನಾಲ್ಕು ಲೋಕಗಳಲ್ಲಿ ಕೂಡ ಭೂಲೋಕದಲ್ಲಿ ಇರುವಂತಹ ಈ ರಾಜನ ಅರಮನೆ ಮತ್ತು ಬಂಗಾರದ ಬಗ್ಗೆ ಚರ್ಚೆ ನಡೀತಾ ಇರ್ತಂತೆ. ಮಾತೆ ಮಹಾಲಕ್ಷ್ಮಿ ಆ ರಾಜನ ಮೇಲೆ ಸಾಕಷ್ಟು ಆಶೀರ್ವಾದ ಮಾಡಿದ್ದಾಳೆ. ಒಂಥರದ ಹೊಟ್ಟೆ ಕಿಚ್ಚು ಎಲ್ಲಾ ಲೋಕದಲ್ಲಿ.
ಹ್ಮ್ ಹ್ಮ್
ಆಗ ಅದು ಆ ರಾಜನ ಕಿವಿಗೆ ಬೀಳುತ್ತಲ್ಲ, ಒಂದು ರೀತಿಯ ಮದ ಅಹಂಕಾರ, ನನ್ನ ಹತ್ರನೇ ಇಷ್ಟು ಅರಮನೆ, ಲಕ್ಷ್ಮಿ ಆಶೀರ್ವಾದ, ನಾನು ನಡೆದಿದ್ದೇ ದಾರಿ, ಆನೆ ನಡೆದಿದ್ದೇ ದಾರಿ ಅಂತ ಹೇಳಿ ಅಹಂಕಾರ ಬಂದ್ಬಿಡುತ್ತೆ.
ಹ್ಮ್
ಈ ವಿಷಯ ಲಕ್ಷ್ಮಿಗೆ ಗೊತ್ತಾಗುತ್ತೆ. ಅಂದಿನಿಂದ ಮಾತೆ ಮಹಾಲಕ್ಷ್ಮಿ ಅವನ ಮೇಲೆ ಕೆಂಗಣ್ಣು, ಕೆಟ್ಟ ದೃಷ್ಟಿ ಬೀರಿದ್ರಿಂದ ಏನಾಗುತ್ತೆ, ಅವನ ಸಂಪತ್ತು ಕರಗ್ತಾ ಬರುತ್ತೆ. ಒಂದೊಂದೇ ಅರಮನೆ ನಾಶ ಆಗ್ತಾ ಬರುತ್ತೆ. ಪೂರ್ತಿ ಆತ ಬೀದಿಗೆ ಬರುವಂತ ಪರಿಸ್ಥಿತಿ ಬರುತ್ತೆ. ಆತ ನಿರ್ಗತಿಕನಾಗ್ತಾನೆ, ಭಿಕ್ಷುಕನಾಗ್ತಾನೆ, ಕೂತ್ಕೊಂಡು ತುಂಬಾ ಕಣ್ಣೀರು ಹಾಕ್ತಾನೆ, ಅಳ್ತಾ ಇರ್ತಾನೆ. ಅವನಿಗೆ ಏನು ಮಾಡಿದ್ರೂ ಕೂಡ ಯಾವ ಕೆಲಸ ಕೈ ಹಿಡಿಯಲ್ಲ. ಆಗ ಅವನ ಕನಸಿನಲ್ಲಿ ಬರುವಂತಹ ಮಹಾಲಕ್ಷ್ಮಿ ಹೇಳ್ತಾಳೆ, ನೋಡು, ನಾನು ನಿನಗೆ ಎರಡು ಕೈಯಿಂದ ಸಕಲ ಸಂಪತ್ತನ್ನ ಕೊಟ್ಟಿದ್ದೀನಿ, ನೀನದನ್ನ ಪೂರ್ತಿಯಾಗಿ ಹಾಳು ಮಾಡ್ಕೊಂಡಿದ್ದೀಯ. ಇನ್ನು ನಿನಗೆ ಮತ್ತೆ ಮೊದಲಿನ ಸ್ಥಿತಿಗತಿ ಬರಬೇಕು ಅಂತಂದ್ರೆ ಶ್ರಾವಣ ಮಾಸದಲ್ಲಿ ಬರುವಂತಹ ಎಲ್ಲ ಶುಕ್ರವಾರಗಳನ್ನ ನಾನು ಸಂಪತ್ತು ಶುಕ್ರವಾರ ಅಂತ ಹೇಳಿ ನಿನ್ನ ಮೂಲಕ ನಾನು ಜಗದ್ವಿಖ್ಯಾತ ಮಾಡ್ತೀನಿ, ಕಲ್ಯಾಣ ಮಾಡ್ತೀನಿ, ಪೂಜೆ ಮಾಡೋದಕ್ಕೆ ಶುರು ಮಾಡು ಅಂತ ಹೇಳಿ ಅಭಯವನ್ನ ನೀಡ್ತಾಳೆ. ಅದೇ ರೀತಿ ಮತ್ತೆ ಋಷಿಮುನಿಗಳು ಕೂಡ ಬಂದು ಆ ರಾಜನಿಗೆ ಹೇಳ್ತಾರಂತೆ, ನೀನು ಶ್ರಾವಣ ಮಾಸದಲ್ಲಿ ಬರುವಂತಹ ಎಲ್ಲ ಶುಕ್ರವಾರಗಳನ್ನ ಸಂಪತ್ ಶುಕ್ರವಾರ ಅಂತ ಪೂಜೆ ಮಾಡೋದಕ್ಕೆ ಶುರು ಮಾಡು. ನಾನು ಲಕ್ಷ್ಮೀ ಆಶೀರ್ವಾದ ನಿನಗೆ ಆಗುವ ಥರ ನಾನು ನಿನ್ನ ಪ್ರಕಾರವಾಗಿ ಋಷಿಮುನಿಗಳು ಕೇಳ್ಕೊಳ್ತೀವಿ ಅಂತ ಹೇಳಿದಾಗ ಆ ರಾಜ ಏನ್ ಮಾಡ್ತಾನೆ, ಮತ್ತೆ ಸಂಪತ್ ಶುಕ್ರವಾರ, ಶ್ರಾವಣ ಮಾಸ ಇನ್ನೇನು ಶುರುವಾಗ್ತಾ ಇರುತ್ತೆ, ಆಷಾಢ ಮಾಸದಲ್ಲಿ ಇರುತ್ತೆ, ಶ್ರಾವಣ ಮಾಸದ ಮೊದಲನೇ ಶುಕ್ರವಾರ ಬಂತು ಸಂಪತ್ ಶುಕ್ರವಾರ, ಪೂಜೆ ಮಾಡೋದಕ್ಕೆ ಶುರು ಮಾಡ್ದ. ಒಂದೇ ಒಂದು ಶುಕ್ರವಾರ ಪೂಜೆ ಮಾಡ್ತಾನಂತೆ. ಎರಡನೇ ಶುಕ್ರವಾರ ಬರೋಷ್ಟರಲ್ಲಿ ಎಲ್ಲ ಅರಮನೆಗಳು ಅವನಿಗೆ ಸಕಲ ಭೋಗ ಭಾಗ್ಯಗಳು ಸಿಗುತ್ತೆ. ಅವನ ಖಜಾನೆ ವಜ್ರ ವೈಡೂರ್ಯ ಬಂಗಾರದಿಂದ ತುಂಬಿ ಹೋಗುತ್ತಂತೆ. ಇಲ್ಲಿಂದ ಶುರುವಾಯಿತು ಸಂಪತ್ ಶುಕ್ರವಾರದ ಕತೆ. ನೋಡಿ ಹೇಗಿದೆ. ಹಾಗಾಗಿ ಸಂಪತ್ತು ಶುಕ್ರವಾರದ ದಿನ ಯಾರೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಹಿಂದಿನ ದಿನವೇ ಅವ್ರು ಏನು ಮಾಡಬೇಕು ಅಂತಂದರೆ ಅಡುಗೆ ಮನೆಯನ್ನು ಶುಚಿಯಾಗಿಟ್ಕೊಂಡು ಶುದ್ಧವಾಗಿ ಗ್ಯಾಸು ಎಲ್ಲ ಒರೆಸಿಟ್ಕೋಬೇಕು, ಅಡುಗೆ ಮನೆ ಕಟ್ಟೆಯನ್ನು ಒರೆಸಿಟ್ಕೋಬೇಕು. ಮಡಿಯಾಗಿ ಮಡಿಯಾಗಿ ಅಂತಂದರೆ ಬೇರೆ ರೀತಿಯಾಗಿ ಮಡಿಯಾಗಿ ಅಂತಲ್ಲ, ಅವರಿಗೆ ಸ್ನಾನ ಪೂಜಾದಿಗಳನ್ನು ಮಾಡಿಕೊಂಡು ಅಡುಗೆಯನ್ನು ಶುಚಿಯಾಗಿ ಮಾಡ್ಕೋಬೇಕು. ಆಮೇಲೆ ಇನ್ನೂ ಒಂದೇನು ಅಂತಂದರೆ ನೈವೇದ್ಯಕ್ಕೆ ಇಡುವಂತಹ ವಸ್ತುಗಳೇನಿರುತ್ತೆ, ನಾವು ಎಂಜಲನ್ನು ನೋಡಿ ಅದನ್ನು ರುಚಿಯನ್ನು ನೋಡಿ ಅಡುಗೆಯನ್ನು ಮಾಡಬಾರ್ದು. ನೈವೇದ್ಯಕ್ಕೆ ನೈವೇದ್ಯಕ್ಕೆ ಶುಚಿಯಾಗಿ ಮಾಡಬೇಕು.
ಹ್ಮ್
ಆಮೇಲೆ ದೇವರ ಮನೆಯನ್ನು ಹಿಂದಿನ ದಿನ ಗುರುವಾರದ ದಿನವೇ ಸ್ವಲ್ಪ ಅರಿಶಿಣದ ನೀರನ್ನು ಹಾಕಿ ಒರೆಸಿ ದೇವರ ಎಲ್ಲ ಕ್ರಮಗಳನ್ನು, ಫೋಟೋಗಳನ್ನು, ಮೂರ್ತಿಗಳನ್ನು ಸಜ್ಜು ಮಾಡ್ಕೋಬೇಕು. ಮೂರ್ತಿಗಳು ಅಂತ ಬಂದಾಗ ಹೆಬ್ಬೆಟ್ಟಿಗಿಂತ ಜಾಸ್ತಿ ಎತ್ತರದ ಮೂರ್ತಿಗಳಿರಬಾರ್ದು. ಯಾಕೆಂದರೆ ಹೆಬ್ಬೆಟ್ಟಿಗಿಂತ ಜಾಸ್ತಿ ಮೂರ್ತಿಗಳಿದ್ರೆ ದೇವಸ್ಥಾನದಲ್ಲಿ ಏನು ಪೂಜಾ ಕ್ರಮ ಆಗುತ್ತೆ ಅದು ಮನೆಯಲ್ಲಿರಬೇಕಾಗುತ್ತೆ. ಹಾಗಾಗಿ ಅದನ್ನು ಅವಾಯ್ಡ್ ಮಾಡಿಕೊಂಡು ಚಿಕ್ಕ ಮೂರ್ತಿ, ಲಕ್ಷ್ಮೀ ಮೂರ್ತಿ ಇರ್ಬೋದು, ವಿಗ್ರಹ ಇರ್ಬೋದು, ಫೋಟೋ ಇರ್ಬೋದು, ಅಥವಾ ನಾವು ಕಳಶ ಸ್ಥಾಪನೆ ಮಾಡಿ ಪೂಜೆ ಮಾಡ್ತೀವಿ ಅಂದರೆ ಹಾಗೂ ಸರಿ, ಅಥವಾ ನಾವು ಮುಖವಾಡವನ್ನು ಇಟ್ಟು ಪೂಜೆ ಮಾಡ್ತೀವಿ ಅಂದರೆ ಹಾಗೂ ಸರಿ. ನಿಮ್ಮ ನಿಮ್ಮ ಶಕ್ತಿ ಭಕ್ತಿ, ಇದಕ್ಕೆ ಯಾವುದೇ ರೂಲ್ಸ್ ಇಲ್ಲ, ರೆಗ್ಯುಲೇಷನ್ ಇಲ್ಲ. ನನ್ನ ಹತ್ರ ತುಂಬ ಕಷ್ಟ ಇದೆ, ಏನೂ ಮಾಡ್ಲಿಕ್ಕಾಗಲ್ಲ ಅಂದರೆ ಲಕ್ಷ್ಮೀ ಫೋಟೋ ಇಟ್ಟು ಪೂಜೆ ಮಾಡಿದ್ರು ಒಂದು ಬೆಳ್ಳಿ ಬಟ್ಲು ಅಥವಾ ಹಿತ್ತಾಳೆ ಬಟ್ಲು ಅಥವಾ ಯಾವುದಾದ್ರೂ ಒಂದು ಬಟ್ಲಲ್ಲಿ ಸ್ವಲ್ಪ ಸ್ವಲ್ಪ ಕಲ್ಲು ಸಕ್ಕರೆ ಕಲ್ಲು ಸಕ್ಕರೆ ಇಟ್ಟು ನೀರನ್ನು ನೈವೇದ್ಯ ಮಾಡಿ ನನ್ನ ಯಥಾಶಕ್ತಿ ಭಕ್ತಿ ಪೂಜೆಯನ್ನು ಮಾಡಿದ್ದೀನಿ. ಮನ ಮಾನಸ ಪೂಜೆ ಅಂತ ಬರುತ್ತೆ. ಮಾನಸ ಪೂಜೆ ಅಂದರೆ ಲಕ್ಷ್ಮೀ ಫೋಟೋವನ್ನು ಇಟ್ಟು ಅದರ ಮುಂದೆ ಚಿಕ್ಕ ಕಲ್ಲು ಸಕ್ಕರೆ ಇಡಿ, ಕಲ್ಲು ಸಕ್ ಕಲ್ಲು ಸಕ್ಕರೆ ಇಟ್ಟು ನೈವೇದ್ಯ ಮಾಡಿ ಮನಸ್ಸಿನಲ್ಲಿ ನಾನು ಲಕ್ಷ್ಮೀ ದೇವಿಗೆ ಭರ್ಜರಿಯಾಗಿ ಅಲಂಕಾರ ಮಾಡ್ತಾ ಇದ್ದೀನಿ, ಧೂಪ ದೀಪ ಎಲ್ಲ ಅಡಿಗೆಗಳನ್ನು ನೈವೇದ್ಯ ಮಾಡಿದ್ದೀನಿ ಅಂತ ಮಾನಸ ಪೂಜೆ ಮಾಡ್ಕೊಂಡು ಸಂಪತ್ ಶುಕ್ರವಾರ ಪೂಜೆ ಮಾಡಿ ಒಂದೇ ವಾರದಲ್ಲಿ ಎಷ್ಟು ಸಂಪತ್ತು ಸಿಗುತ್ತೆ ಅನ್ನೋದನ್ನ ವೀಕ್ಷಕರ ಹೇಳ್ತಾರೆ.
ಹ್ಮ್ ನೀವು ಹೇಳ್ತಾ ಇದ್ರಿ, ನಾವು ದೇವರಿಗೆ ಕೇವಲ ಒಂದು ಕಲ್ಲು ಸಕ್ಕರೆಯನ್ನು ಇಟ್ಟರು ಕೂಡ ದೇವರು ಅದನ್ನ ಸ್ವೀಕಾರ ಮಾಡ್ತಾನೆ, ಅದ್ಧೂರಿಯಾಗಿ ಮಾಡಬೇಕು ಅನ್ನುವಂಥದ್ದು ಏನೂ ಇಲ್ಲ ಅಂತ. ಆದರೂ ಕೂಡ ನೈವೇದ್ಯ ಅಂತ ಮಾಡುವಂಥ ಸಂದರ್ಭದಲ್ಲಿ ಲಕ್ಷ್ಮಿಗೆ ಏನು ಪ್ರಿಯ? ಹಾಗಾದ್ರೆ ಕ್ಷೀರ ನಿವಾಸಿನಿ ಅವಳು ಕೂಡ, ಹಾಗಾದ್ರೆ ಏನು ಇಷ್ಟ ಆಗ್ಬೋದು? ಹಾಲಿನಿಂದ ಮಾಡುವಂಥ ಖಾದ್ಯಗಳೇ ಆಗಿರ್ಬೇಕಾ ಅಥವಾ ಹೇಗಿರ್ಬೇಕು ಅಂತೀರಾ?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈ ಆಷಾಢ ಮಾಸದ ಸಂಚಿಕೆ ವರ್ಷ ವರ್ಷ ಕೂಡ ನಾನು ಮಾಡ್ತಾ ಇರ್ತೀನಿ, ಲೈವಲ್ಲಿ ಹೇಳ್ತೀನಿ, ಪಾಡ್ಕಾಸ್ಟಲ್ಲಿ ಹೇಳ್ತಿರ್ತೀನಿ. ಇಲ್ಲಿ ಒಂದು ರಹಸ್ಯ ಅಡಗಿದೆ. ಆಷಾಢ ಮಾಸ, ಶ್ರಾವಣ ಮಾಸ, ಈ ಎರಡು ಮಾಸದಲ್ಲಿ ನಾವು ಒಂದೇ ರೀತಿಯಾದಂತಹ ನೈವೇದ್ಯದ ಕ್ರಮವನ್ನು ಅನುಸರಿಸಿದರೆ ಬಾಳು ತುಂಬ ಬಂಗಾರ ಆಗುತ್ತೆ. ಹಾಗಾದರೆ ಆ ನೈವೇದ್ಯದ ವಸ್ತುಗಳು ಯಾವುದು, ಆಹಾರ ಖಾದ್ಯಗಳು ಯಾವುದು ಅನ್ನೋದನ್ನು ನಾನು ಹೇಳ್ತೀನಿ. ನೀವು ಐದು ರೀತಿಯ ನೈವೇದ್ಯಗಳನ್ನು ಮಾಡ್ಕೋಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ತಲತಲಾಂತರದಿಂದ ಯಾವ ನೈವೇದ್ಯದ ಕ್ರಮ ಇದೆ ಆ ವಸ್ತುಗಳನ್ನು, ಆಹಾರ ಖಾದ್ಯಗಳನ್ನು ಕೂಡ ಬಳಸ್ಕೊಳ್ಳಿ.
ಅದರ ಜೊತೆ ಜೊತೆಗೆ ನಾನು ಐದು ಖಾದ್ಯಗಳನ್ನು ನೈವೇದ್ಯ ರೂಪದಲ್ಲಿ ಸಮರ್ಪಣೆ ಮಾಡೋದಕ್ಕೆ ಹೇಳ್ತಾ ಇದ್ದೀನಿ. ಮೊದಲನೆಯದಾಗಿ ಹರಿದ್ರಾನ್ನ ಅಂತ ಹೇಳ್ತೀವಿ, ಚಿತ್ರಾನ್ನ. ಅದರಲ್ಲಿ ಅರಿಶಿಣ ಪುಡಿಯನ್ನು ಕಂಪಲ್ಸರಿ ನಾವು ಬಳಸಬೇಕಾಗತ್ತೆ. ಹರಿದ್ರ ಮಾತೆಗೆ ತುಂಬಾ ಪ್ರಿಯ ಅರಿಶಿಣ. ನೋಡಿ, ಅರಿಶಿಣ ಗುರುಗ್ರಹದೊಂದಿಗೆ ನೇರ ಸಂಪರ್ಕವನ್ನು ಹೊಂದಿರುವಂಥದ್ದು. ಅದೇ ರೀತಿ ನಾರಾಯಣನಿಗೂ ತುಂಬಾ ಪ್ರಿಯ. ನೋಡಿ, ಇಲ್ಲಿ ಮೂರು ಕೆಲಸ ಆಗತ್ತೆ, ಸ್ವಾಮಿ ಕಾರ್ಯ ಸ್ವಕಾರ್ಯ ಅಂದ ಹಾಗೆ ನಾವು ಸಂಪತ್ತು ಶುಕ್ರವಾರದ ದಿನ ಮಾತೆ ಮಹಾಲಕ್ಷ್ಮಿಗೆ ಚಿತ್ರಾನ್ನ ಅಂತ ನಾವು ಜನರಲ್ ಟರ್ಮ್ಸಲ್ಲಿ ಹೇಳ್ತೀವಿ, ಹರಿದ್ರಾನ್ನವನ್ನ ಸಮರ್ಪಣೆ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ, ಶ್ರೀಮನ್ನಾರಾಯಣ ಹಾಗೂ ಗುರುಗ್ರಹದ ಮೂರೂ ವಿಶೇಷ ಆಶೀರ್ವಾದವನ್ನು ಪಡಿತೀವಿ. ಮೊದಲನೆಯ ಖಾದ್ಯ. ಇದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಬಳಸೋ ಹಾಗಿಲ್ಲ, ಅದನ್ನು ನೋಟ್ ಮಾಡ್ಕೊಳ್ಳಿ. ಇನ್ನು ಎರಡನೆಯದ್ದಾಗಿ ಏನಪ್ಪಾ ಅಂತಂದ್ರೆ ಮೊಸರು ಅನ್ನ, ಕ್ಷೀರ, ಹಾಲು. ಲಕ್ಷ್ಮಿ ಕ್ಷೀರಸಾಗರ ಅಮೃತ ಮಂಥನದಿಂದ ಉದ್ಭವ ಆಗಿದ್ರಿಂದ ಹಾಲು, ಮೊಸರು, ಚಂದ್ರನ ಸಹೋದರಿ, ಬಿಳಿಯ ಬಣ್ಣದ ವಸ್ತುಗಳು ಮತ್ತು ಖಾದ್ಯಗಳು ಮಾತೆ ಮಹಾಲಕ್ಷ್ಮಿಗೆ ಬಹಳ ಪ್ರಿಯ. ಹಾಗಾಗಿ ಎರಡನೆಯ ವಸ್ತು ಮೊಸರು ಅನ್ನ. ಮೂರನೆಯದ್ದೇನಪ್ಪ ಅಂತಂದ್ರೆ ಬೆಲ್ಲದ ಪಾನಕ. ಈ ಬೆಲ್ಲದ ಪಾನಕವನ್ನ ವಿಶೇಷವಾಗಿ ಏನ್ ಮಾಡಬೇಕು ಅಂದ್ರೆ ಇಷ್ಟೇ ಐಟಮ್ ಹಾಕಿ, ಜಾಸ್ತಿ ಯಾವುದನ್ನು ಬಳಸಬೇಡಿ. ಶುದ್ಧವಾದಂಥ ಕುಡಿಯೋ ನೀರು, ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಬಳಸಿದ್ರೆ ಬಹಳ ಸೂಕ್ತ. ಬೆಲ್ಲದ ತುಂಡನ್ನು ಹಾಕಿ ಅದರಲ್ಲಿ ಸ್ವಲ್ಪ ಭೀಮಸೇನಿ ಕರ್ಪೂರ ಅಂತ ಬರುತ್ತೆ, ಪಚ್ಚ ಕರ್ಪೂರ ಜಾಸ್ತಿ ಹಾಕಬೇಡಿ, ಇಷ್ಟೇ ಇಷ್ಟು ಚಿಟಿಕೆ ಭೀಮಸೇನಿ ಕರ್ಪೂರ, ಮೇಲೆ ತುಳಸಿ ದಳ. ಮೂರನೆಯದು ಬೆಲ್ಲದ ಪಾನಕ, ಸ್ಕ್ರೀನ್ ಮೇಲೆ ಕೂಡ ಕಾಣಿಸ್ತಾ ಇದೆ. ಇನ್ನು ನಾಲ್ಕನೆಯದ್ದೇನಪ್ಪ ಅಂತಂದ್ರೆ ಬೆಲ್ಲದ ಅನ್ನ. ಈ ಬೆಲ್ಲದ ಅನ್ನದಲ್ಲಿ ಸ್ವಲ್ಪ ಸ್ವಲ್ಪ ಬಿಳಿ ಕರಣೆ ಸಕ್ಕರೆ ಅಂತ ಹೇಳ್ತಾರೆ, ಕಲ್ಲು ಸಕ್ಕರೆ, ಅದನ್ನ ಸ್ವಲ್ಪ ಜಜ್ಬಿಟ್ಟು ಹಾಕಿ, ಜಾಸ್ತಿ ಹಾಕಬೇಡಿ, ಗಟ್ಟಿ ಆಗುತ್ತೆ. ನಾಲ್ಕನೆಯದು ಬೆಲ್ಲದ ಅನ್ನ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಇನ್ನು ಕೊನೆಯದ್ದಾಗಿ ಏನಪ್ಪಾ ಅಂತಂದ್ರೆ ವಿಶೇಷವಾಗಿ ಹೆಸರು ಬೇಳೆಯ ಕೋಸಂಬರಿ. ಹೆಸರು ಬೇಳೆಯ ಕೋಸಂಬರಿ ಸ್ವಲ್ಪ ಎಲ್ಲ ನಾನು ಹೇಳಿದಂತಹ ಪದಾರ್ಥಗಳನ್ನ ಒಂದೊಂದೇ ಬಟ್ಲು ಮಾಡ್ಕೋಬೇಕು, ಜಾಸ್ತಿ ಮಾಡ್ಕೋಬಾರ್ದು. ಮಾತೆ ಮಹಾಲಕ್ಷ್ಮಿಯ ಮುಂದೆ ಬಾಳೆ ಎಲೆ ಮೇಲೆ ಸಮರ್ಪಣೆ ಮಾಡಿ ನಮಸ್ಕಾರ ಮಾಡಿ ನಿಮ್ಮ ನಿಷ್ಕಲ್ಮಶ ಮನಸ್ಸಿನಿಂದ ನಾವು ದೇವಿಗೆ ಪ್ರಾರ್ಥನೆ ಮಾಡಿ ಕೇಳೋದಕ್ಕಿಂತ, ನಮಗೆ ಆ ಭೋಗ ಬೇಕು ಈ ಸುಖ ಬೇಕು ಅನ್ನೋದು ಕೇಳೋದಕ್ಕಿಂತ, ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಿಮ್ಮ ಪಾದ ಚರಣ ಕಮಲದ ಅಡಿಯಲ್ಲಿ ನಾನು ಶರಣಾಗಿದ್ದೀನಿ, ನಾನು ಶರಣ ಶರಣಾಗತರ, ನಮ್ಮ ಪೂರ್ತಿ ಕುಟುಂಬ ನಿಮ್ಮ ಪಾದದ ಅಡಿಯಲ್ಲಿ ಶರಣಾಗಿದ್ದೀವಿ, ನಮ್ಮ ಸಂಪೂರ್ಣ ರಕ್ಷಣೆಯ ಹೊಣೆ ನಿಮ್ಮದು, ಯಾವ ಕಷ್ಟ ಬರದೇ ಇರೋ ರೀತಿ ರಕ್ಷಾ ಕವಚದಂತೆ ನಿಂತು ನಮ್ಮನ್ನ ಕಾಪಾಡಿ ಅಂದ್ರೆ ಮಾತೆ ಮಹಾಲಕ್ಷ್ಮಿ ಮೊದಲನೆಗೆ ಕೊಡುವಂತಹ ವರವೇ ಚಿನ್ನ ಬಂಗಾರ ಈ ಐದು ನೈವೇದ್ಯವನ್ನ ಮಾಡಿ ಕೇವಲ ಆರು ತಿಂಗಳು, ಮೂರು ತಿಂಗಳಿಗೆ ತಗೋತಾರೆ. ನಾನು ಇದನ್ನು ಪರೀಕ್ಷೆ ಮಾಡಿಸಿದ್ದೀನಿ ನೋಡಿ, ಘಂಟಾನಾದ ಆಯಿತು ಸತ್ಯ. ಆರು ತಿಂಗಳ ಒಳಗಡೆ ಅವರು ಬಂಗಾರ ತಗೊಳ್ಳಿಲ್ಲ ಅಂದ್ರೆ ಕೇಳಿ, ಈ ಐದು ನೈವೇದ್ಯದ ಬಲದಿಂದ ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಸಾವಿರಾರು ಕ್ಲೈಂಟ್ಸ್ಗಳಿಂದ ಮಾಡಿಸಿದ್ದೀನಿ.
ಹಾಗೇನೆ ಗುರುಗಳು ಇನ್ನೊಂದು ಮಾತನ್ನ ಹೇಳ್ತಾರೆ, ನಮ್ಮ ಹತ್ರ ಎಷ್ಟು ಸಂಪತ್ತಿದೆ ಅಥವಾ ಎಷ್ಟು ಶಕ್ತರಾಗಿದ್ದೀವಿ ಅನ್ನೋದ್ರ ಜೊತೆಗೆ ನಾವು ಎಷ್ಟು ದಾನವನ್ನ ಮಾಡ್ತೀವಿ, ಅದು ಸಂಪತ್ತು ಜಾಸ್ತಿ ಇರ್ಬೋದು, ಕಡಿಮೆ ಪ್ರಮಾಣದಲ್ಲಿ ಇರ್ಬೋದು, ಆದ್ರೆ ದಾನ ಮಾಡುವಂಥದ್ದು ಕೂಡ ಅಷ್ಟೇ ಮುಖ್ಯ ಅಂತ ಹೇಳ್ತಾ ಇರ್ತಾರೆ. ಹೀಗಾಗಿ ಸಂಪತ್ ಶುಕ್ರವಾರ ದಿನದಂದು ಲಕ್ಷ್ಮಿಯ ಆ ಒಂದು ಕೃಪಾ ಕಟಾಕ್ಷಕ್ಕಾಗಿ ನಾವು ಯಾವ ರೀತಿಯ ದಾನಗಳನ್ನ ಮಾಡಿದ್ರೆ ಸೂಕ್ತ ಅಂತ ಹೇಳ್ತೀರಿ?
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ನೋಡಿ, ಭಗವಂತ ಏನನ್ನ ಹೇಳಿರುವಂಥದ್ದು ಅಂದ್ರೆ, ನಾವು ಆಡಂಬರದ ರೀತಿಯಲ್ಲಿ ಇನ್ನೊಬ್ರು ನೋಡ್ಲಿ ಮೆಚ್ಕೊಳ್ಳಿ ಡಾಂಬಿಕ ರೀತಿಯಲ್ಲಿ ಪೂಜೆ ಮಾಡೋದಕ್ಕಿಂತ ನಿರ್ಮಲ ಚಿತ್ತ ಶುದ್ಧ ಭಕ್ತಿ ಭಗವಂತ ಎಲ್ಲಿ ನಿಲ್ಸಿರ್ತಾನೆ ಅಂತಂದ್ರೆ, ಎಲ್ಲಿ ಮಾನವೀಯತೆ ಇರುತ್ತೆ ಅಲ್ಲಿ ನೆಲೆಸಿರ್ತಾನೆ. ಅದನ್ನು ಮುಂದೆ ಹೇಳ್ತೀನಿ ನಾನು. ಇನ್ನ ದಾನ ಪ್ರಕಾರವಾಗಿ ಅಂತ ಬಂದಾಗ ದೇವಾಲಯಗಳಲ್ಲಿ ಸಂಪತ್ತು ಶುಕ್ರವಾರದ ದಿನ ಬಿಳಿ ಬಣ್ಣದ ವಸ್ತುಗಳನ್ನೇ ದಾನ ಮಾಡಬೇಕು. ನಾನಾಗ್ಲೇ ಹೇಳ್ತಾ ಇದ್ದೆ, ಲಕ್ಷ್ಮಿ ಚಂದ್ರನ ಸಹೋದರಿ, ಯಾರು ಬಿಳಿಯ ಬಣ್ಣದ ವಸ್ತುಗಳನ್ನ ದಾನ ಮಾಡ್ತಾರೆ ಆಕೆಗೆ ಬಹಳ ಪ್ರಿಯ. ಜೊತೆಗೆ ಚಂದ್ರನ ನೇರ ಆಶೀರ್ವಾದ ಕೃಪಾ ಕಟಾಕ್ಷ ಇರುತ್ತೆ. ಚಂದ್ರ ಸ್ವಲ್ಪ ನಮ್ಮ ಮನಸ್ಸಿಗೆ ಇಂಬ್ಯಾಲೆನ್ಸ್ ಆದ್ರೆ ಸಿಟ್ಟು, ಇದ್ದಕ್ಕಿದ್ದಂತೆ ಸಿಟ್ಟು, ಕೋಪ, ತಾಪ ಅದೆಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ನಾವೇನ್ ಮಾಡಬೇಕು, ಸಂಪತ್ತು ಶುಕ್ರವಾರದ ದಿನ ದೇವಾಲಯಗಳಲ್ಲಿ ಬಿಳಿಯ ಬಣ್ಣದ ವಸ್ತುಗಳನ್ನು ದಾನ ಮಾಡಬೇಕು. ಅಕ್ಕಿ, ಸಕ್ಕರೆ, ಹಾಲು, ಮೊಸರು, ಕಲ್ಲು ಸಕ್ಕರೆ, ಈ ರೀತಿಯಾದಂಥ ಪಂಚ ಬಿಳಿಯ ಬಣ್ಣದ ವಸ್ತು ನಿಮ್ಮ ಯಥಾಶಕ್ತಿ ಯಥಾಭಕ್ತಿ ಎಷ್ಟಾಗುತ್ತೆ ಅಷ್ಟು ದಾನ ಮಾಡಿ. ಮೊದಲನೆಯ ಕ್ರಮ. ಎರಡನೆಯ ಕ್ರಮ ಏನು ಅಂತಂದ್ರೆ, ಯಾರು ಅಗತ್ಯದಲ್ಲಿರ್ತಾರೆ, ತುಂಬಾ ಕಡು ಕಷ್ಟದಲ್ಲಿರ್ತಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಬಿಳಿಯ ಬಣ್ಣದ ವಸ್ತು, ಅಕ್ಕಿ, ಹಾಲು, ಸಕ್ಕರೆ, ಈ ರೀತಿಯಾದಂಥ ವಸ್ತುಗಳನ್ನು, ಬಿಳಿಯ ಬಣ್ಣದ ವಸ್ತುವನ್ನ ನಿರ್ಗತಿಕರಿಗೆ, ತುಂಬಾ ಕಷ್ಟದಲ್ಲಿರೋರಿಗೆ ದಾನ ಮಾಡಿದರೆ ಸಂಪತ್ ಶುಕ್ರವಾರದ ದಿನ ಇಲ್ಲಿ ನಮ್ಮ ಸಂಪತ್ತು ದ್ವಿಗುಣವಾಗತ್ತೆ. ಯಾಕೆಂದ್ರೆ ಮಾನವೀಯತೆಯಲ್ಲಿ ಭಗವಂತನ ಸೇವೆ ಇದೆ ಅನ್ನೋದು ಭಗವಂತನ ಮಾತು.
ಶುಕ್ರವಾರ ಮನೆಯಲ್ಲಿ ಪೂಜೆಗಳಾಗುತ್ತೆ, ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನೋಂಥ ಆಸೆ ಯಾರಿಗಿರೋದಿಲ್ಲ. ಆದ್ರೆ ಆ ಕೆಲವು ಸಂದರ್ಭದಲ್ಲಿ ಸಾಧ್ಯ ಆಗೋದಿಲ್ಲ. ಅಂಥವ್ರು ಮನೆಯಲ್ಲಿ ಆ ಶ್ರೀಚಕ್ರವನ್ನ ಇಟ್ಕೊಂಡು ಪೂಜೆ ಮಾಡಿದ್ರೆ ಅದು ಲಕ್ಷ್ಮಿಗೆ ನೇರವಾಗಿ ಹೋಗುತ್ತೆ. ಯಾಕಂದ್ರೆ ಲಲಿತಾಂಬಿಕೆ ಇದ್ದಾಳಲ್ಲಿ ಅದರಲ್ಲಿ ಪ್ರತ್ಯಕ್ಷ, ಹೀಗಾಗಿ ಮಾಡೋದ್ರಿಂದ ಹೋಗುತ್ತೆ ಅಂತ ಹೇಳ್ತಾರೆ. ಯಾವ ರೀತಿಯಾಗಿ ಪೂಜೆಯನ್ನ ಮಾಡಬಹುದು ಅಂತ ಹೇಳ್ತೀರಿ?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ಇದಕ್ಕೆ ನಾನೊಂದು ಸ್ಟಡಿ ರಿಪೋರ್ಟನ್ನೇ ಕೊಟ್ಬಿಡ್ತೀನಿ.
ಹ್ಮ್
ನಾನು ಹೋದ ವರ್ಷ ಆಷಾಢ ಮಾಸದಲ್ಲಿ ಒಬ್ಬ ಕ್ಲೈಂಟ್ಗೆ ತುಂಬಾ ಕಷ್ಟದಲ್ಲಿದ್ದರು ದಂಪತಿಗಳು, ಒಳ್ಳೆಯ ಕೆಲಸದಲ್ಲಿದ್ದರು ಇಬ್ಬರೂ ಕೂಡ, ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರು, ಇನ್ನೊಬ್ಬರು ಪ್ರೈವೇಟ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರ ಗ್ರಹಗತಿಗಳು, ವಾಸ್ತುದೋಷ ಮತ್ತೆ ಇನ್ನೊಂದರಿಂದ ಏನಾಯಿತು ಅಂತಂದ್ರೆ ಸಡನ್ ಆಗಿ ಇಬ್ಬರು ಕೆಲಸ ಒಟ್ಟಿಗೆ ಒಂದೇ ತಿಂಗಳಲ್ಲಿ ಹೊರಟೋಯ್ತು. ಇ ಎಮ್ ಐ ಕಟ್ಟಕ್ಕಿಲ್ಲ, ಬಹಳ ಕಷ್ಟಕ್ಕೆ ಬಂದ್ಬಿಟ್ರು. ನಾನು ಆವಾಗ ಪ್ರಯೋಗಾರ್ಥವಾಗಿ ಶ್ರೀಚಕ್ರವನ್ನ ಕ್ಲೈಂಟ್ಸಿಗೆ ಕೊಡ್ತಾ ಬರ್ತಾ ಇದ್ದೆ ರಿಸಲ್ಟ್ಗಳನ್ನು ನೋಡೋದಕ್ಕೆ. ಅವರಿಗೆ ಕೊಟ್ಟಾಗ ಒಂದೇ ವರ್ಷದಲ್ಲಿ, ಈಗ ನೋಡಿ ಮತ್ತೆ ಈಗ ಆಷಾಢ ಮಾಸ ಇನ್ನೇನು ಮುಗಿಯುತ್ತೆ, ಈಗ ಸಂಪತ್ ಶುಕ್ರವಾರ ಶುರು ಆಗ್ತಾ ಇದೆ ಪೂಜೆ, ಒಂದೇ ವರ್ಷ ತುಂಬೋದ್ರೊಳಗಡೆ ಇಬ್ಬರಿಗೂ ಕೂಡ ಯಾವ ಕೆಲಸವನ್ನು ಅವರು ಕಳ್ಕೊಂಡಿದ್ರು ಅದರ ಹತ್ತು ಪಟ್ಟು ಸಂಬಳದ ಕೆಲಸ ಸಿಕ್ತು ಅವರಿಗೆ. ಮನೆ ಏನು ಮನೆಯನ್ನ ಕೊಂಡ್ಕೊಂಡಿದ್ರು ಅದು ಹರಾಜಿಗೆ ಬಂದಿತ್ತು, ಅದನ್ನ ಉಳಿಸ್ಕೊಂಡು ಮತ್ತೆ ಅವರು ಸೈಟು ಮನೆ ಕಟ್ಟುವಂತಹ ವ್ಯವಸ್ಥೆಯನ್ನ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಮಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ಅನಾರೋಗ್ಯದ ಸಮಸ್ಯೆ ಇರ್ಬೋದು ಅಥವಾ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇರ್ಬೋದು. ಈಗ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಏನಿದೆ, ಅಲ್ಲಿ ದೂರವಾಣಿ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಅದನ್ನ ಮನೆಗೆ ತರಿಸಿ ಪೂಜೆ ಮಾಡೋದ್ರಿಂದ ಸಾಕ್ಷಾತ್ ಲಕ್ಷ್ಮೀ ನಾರಾಯಣ ವಾಸ ಮನೆಯಲ್ಲಿರುತ್ತೆ. ಅದನ್ನ ಪ್ರತಿದಿನ ಪೂಜೆ ಮಾಡ್ತಾ ಒಂದು ಐದು ನಿಮಿಷ ಅದರ ಎದುರುಗಡೆ ಕೂತ್ಕೊಂಡು, ಅಲ್ಲಿ ಮಧ್ಯದಲ್ಲಿ ಒಂದು ಬಿಂದು ಇದೆ, ಮೇಲ್ಗಡೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅದನ್ನ ನೋಡ್ತಾ ನೋಡ್ತಾ ಮನ್ ನಿಮ್ಮ ಮನಸ್ಸಿನ ಇಚ್ಛೆಗಳನ್ನ ಹೇಳ್ಕೊಂಡು ಈ ಕೆಲಸ ನನಗೆ ಆಗೇ ಹೋಯ್ತು ಅಂತ ಹೇಳಬೇಕು. ಪಾಸಿಟಿವ್ ಅಡ್ವಾನ್ಸ್ಡ್ ಅಫರ್ಮೇಷನ್ ಮಾಡ್ಕೋಬೇಕು. ಈಗ ಸಾಲ ಇದೆ ಅಂದ್ರೆ ಸಾಲ ಇದೆ ಅಂತ ಹೇಳಬಾರ್ದು ಶ್ರೀಚಕ್ರಕ್ಕೆ. ಸಾಲ ತೀರಿದೆ, ನಾನು ನೆಮ್ಮದಿಯಾಗಿದ್ದೀನಿ ಅಂತ ಹೇಳಿ ನಿಮ್ಮ ಮನಸ್ಸಿನ ಇಚ್ಛೆ ಇದಿದೆ, ಇದಾಗಿದೆ ಅನ್ನೋ ಥರ ಪೂಜೆ ಮಾಡ್ತಾ ಬಂದ್ರೆ ನಿಮಗೆ ವರ್ಷ ತುಂಬುವಷ್ಟರಲ್ಲಿ ಸಾಕಷ್ಟು ಪ್ರಗತಿ ಕಾಣಿಸುತ್ತೆ.
ಸಂಪತ್ ಶುಕ್ರವಾರದ ಬಗ್ಗೆ ಸಾಕಷ್ಟು ಹೇಳ್ತಾ ಇದ್ರಿ. ಇನ್ನು ಕೊನೆಯದಾಗಿ ಏನಾದರೂ ವೀಕ್ಷಕರಿಗೆ ನೀವು ಸಂದೇಶವನ್ನು ಕೊಡೋದೇ ಆಗಿದ್ದಲ್ಲಿ ಏನು ಹೇಳಕ್ ಇಷ್ಟಪಡ್ತೀರಿ?
ಖಂಡಿತ ನೋಡಿ, ಸಂಪತ್ತು ಶುಕ್ರವಾರ ಇದೆ. ಆ ಸಂಪತ್ತು ಶುಕ್ರವಾರದ ಡೇಟನ್ನು ಕೂಡ ನಮ್ಮ ವೀಕ್ಷಕರು ನೋಟ್ ಮಾಡಿ ಇಟ್ಕೊಂಡ್ಬಿಡ್ಲಿ, ಅದನ್ನು ಮೆನ್ಷನ್ ಮಾಡೋಣ. ಈಗ ಸ್ಕ್ರೀನ್ ಮೇಲೆ ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ಬರುವಂತಹ ಸಂಪತ್ತು ಶುಕ್ರವಾರಗಳು ಯಾವ ಯಾವ ದಿನದಲ್ಲಿ ಬರುತ್ತೆ, ಪೂಜಾ ಮುಹೂರ್ತ ಕೂಡ ನಾವು ತೋರಿಸ್ತಾ ಇದ್ದೀವಿ. ದಯಮಾಡಿ ವೀಕ್ಷಕರು ಅದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ಅದೇ ರೀತಿ ಮಾತೆ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮನೆಯಲ್ಲಿ ಸದಾ ಇರಬೇಕು. ಜೀವನದಲ್ಲಿ ಸಾಲ ಇರಬಾರ್ದು, ಸೋಲಿರಬಾರ್ದು. ಆ ಒಂದು ಕ್ರಮವನ್ನ ನೀವು ಅನುಸರಿಸಬೇಕು ಅಂತಂದ್ರೆ, ಯಾಕೆಂದ್ರೆ ಸಾಲ ಇದ್ರೆ ನಿಮ್ಮ ಮುಂದೆ ಚಿನ್ನದ ತಟ್ಟೆಯಲ್ಲಿ ಮೃಷ್ಟಾನ್ನ ಇಟ್ಟರೂ ಕೂಡ ಊಟ ರುಚಿಸೋಲ್ಲ. ಒಂದು ಸುಖಾಸೀನ ಇದ್ರೂ ಕೂಡ, ಒಳ್ಳೆಯ ಮೆತ್ತನೆಯ ಹಾಸಿಗೆ ಇದ್ರೂ ಕೂಡ ನಮಗೆ ನಿದ್ದೆ ಬರೋದಿಲ್ಲ. ಹಾಗಾಗಿ ಜೀವನದಲ್ಲಿ ಇವೆರಡಿರಬಾರ್ದು, ಸಾಲ ಇರಬಾರ್ದು, ಸೋಲಿರಬಾರ್ದು. ಹಾಗಾದ್ರೆ ಯಾವ ವಸ್ತುವನ್ನ ಇಟ್ಟು ಪೂಜೆ ಮಾಡಬೇಕು ಅಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಇಟ್ಟು ಪೂಜೆ ಮಾಡಿ. ಹಾಗೆ ಸಂಪತ್ತು ಶುಕ್ರವಾರ ಈ ತಿಂಗಳಲ್ಲೇ ಬುಕ್ ಮಾಡ್ಕೊಳ್ಳಿ. ನಿಮ್ಮ ಹೆಸರಲ್ಲಿ ಹದಿನೈದರಿಂದ ಮೂವತ್ತು ದಿವಸ ಪೂಜೆ ಮಾಡಿ ನಿಮ್ಮ ಮನೆಗೆ ಕಳಿಸುವಂತ ವ್ಯವಸ್ಥೆಯನ್ನು ನಮ್ಮ ತಂಡ ಮಾಡುತ್ತೆ. ಅದು ಮನೆಗೆ ಬಂದ್ರೆ ಆಹಾ ಸ್ವರ್ಗ. ಯಾಕೆ ಅಂತಂದ್ರೆ ಅದನ್ನ ಪ್ರತಿದಿನ ನೀವು ದರ್ಶನ ಮಾಡಿ ನಿಮ್ಮ ಕೆಲಸಕ್ಕೆ ಹೊರಟ್ರೆ ಆ ದಿನದ ಎಲ್ಲಾ ಕೆಲಸಗಳು ಸಕ್ಸಸ್ ಆಗ್ತಾ ಬರುತ್ತೆ. ಇನ್ನು ಮನೆಯಲ್ಲಿ ಧನ ಕನಕ ಸಂಪತ್ತು ಸಮೃದ್ಧಿ ತುಂಬಿ ತುಳುಕುತ್ತೆ. ಈಗಲೇ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಬುಕ್ ಮಾಡ್ಕೊಳ್ಳಿ.
ಈ ಸಂಪತ್ತು ಶುಕ್ರವಾರದ ಪೂಜಾ ಕ್ರಮಗಳನ್ನ ಹೇಳಿದ್ದೀವಿ, ನೈವೇದ್ಯವನ್ನ ಹೇಳಿದ್ದೀವಿ. ಇದನ್ನ ಮಾಡಿಕೊಂಡು ಈ ಮುಂದಿನ ವರ್ಷ ಬರೋಷ್ಟರಲ್ಲಿ ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಆಶೀರ್ವಾದ ಸಂಪೂರ್ಣ ಪ್ರಮಾಣದಲ್ಲಿ ನಿಮ್ಮ ಮೇಲಾಗ್ಲಿ. ನಿಮ್ಮ ಕಮೆಂಟ್ಗಳನ್ನ ನಾವು ಎದುರು ನೋಡ್ತಾ ಇದ್ದೀವಿ.
ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಸಂಪತ್ ಶುಕ್ರವಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರೆ. ಯಾಕಂದರೆ ತುಂಬ ಜನರಿಗೆ ಪ್ರಶ್ನೆಗಳಿರುತ್ತೆ. ಕೆಲವರು ಹಾಗೆ ಹೇಳ್ತಾರೆ, ಹೀಗೆ ಹೇಳ್ತಾರೆ, ಯಾವ ರೀತಿಯಾಗಿ ಲಕ್ಷ್ಮಿಯನ್ನು ಪೂಜೆ ಮಾಡಬೇಕು, ಹೇಗೆ ಲಕ್ಷ್ಮಿ ಪ್ರಸನ್ನಳಾಗ್ತಾಳೆ ಅನ್ನುವಂಥ ಗೊಂದಲಗಳಿರುತ್ತೆ. ಆ ಎಲ್ಲ ಗೊಂದಲಗಳನ್ನ ನಿವಾರಣೆ ಮಾಡಿದ್ದೀರಾ, ಧನ್ಯವಾದ. ನೋಡಿದ್ರಲ್ಲ ವೀಕ್ಷಕರೇ, ಶ್ರಾವಣ ಮಾಸದಲ್ಲಿ ಬರುವಂಥ ಈ ಸಂಪತ್ತು ಶುಕ್ರವಾರದ ದಿನದಂದು ನಾವು ಲಕ್ಷ್ಮಿಗೆ ಲಕ್ಷ್ಯವನ್ನ ಕೊಟ್ಟು ಪೂಜೆಯನ್ನ ಮಾಡೋದ್ರಿಂದ, ಆರಾಧನೆಯನ್ನ ಮಾಡೋದ್ರಿಂದ, ದಾನ ಧರ್ಮಗಳನ್ನ ಮಾಡೋದ್ರಿಂದಾಗಿ ಯಾವ ರೀತಿಯಾದಂಥ ಪ್ರತಿಫಲಗಳು ನಮ್ಮನ್ನ ಹುಡುಕಿಕೊಂಡು ಬರುತ್ತೆ ಅನ್ನುವಂಥ ವಿಚಾರವನ್ನ. ಇದಾಗಿತ್ತು ಇವತ್ತಿನ ವಿಶೇಷ. ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ. ಇಂಥ ಸಾಕಷ್ಟು ವಿಚಾರಗಳು ನಿಮ್ಮನ್ನ ತಲುಪಬೇಕು ಅಂದ್ರೆ ಏನ್ ಮಾಡಬೇಕು? ನಮ್ಮ ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ನಿಮಗೆ ಸಾಕಷ್ಟು ಪ್ರಶ್ನೆಗಳಿರುತ್ತೆ, ಕಮೆಂಟ್ ಮುಖಾಂತರ ಕೇಳ್ಕೊಳ್ಬೋದು. ಹಾಗೇನೆ ಈ ವಿಡಿಯೋವನ್ನ ತುಂಬಾ ಜನರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ.
jeeth media network ಎಂದೆಂದಿಗೂ ನಿಮ್ಮೊಂದಿಗೆ.